ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಅಮರಜ್ಯೋತಿ ಶಾಲೆ, ಅಮರಜ್ಯೋತಿ ಪದವಿ ಪೂರ್ವ ಕಾಲೇಜು, ಅಮರಜ್ಯೋತಿ ಪದವಿ ಕಾಲೇಜು ಮತ್ತು ಸ್ನಾತಕೋತ್ತರ ಕಾಲೇಜಿನ ಕ್ಯಾಲೆಂಡರನ್ನು ಬಿಡುಗಡೆ ಮಾಡೋದಕ್ಕೆ ನನಗೆ ನಿಜಕ್ಕೂ ಸಂತೋಷವಾಗ್ತದೆ. ಅಮರಜ್ಯೋತಿ ಶಾಲೆ ಒಂದು ಚಿಕ್ಕ ಸಂಸ್ಥೆಯಾಗಿ 2099 ಮತ್ತು 2000 ಇಸ್ವಿನಲ್ಲಿ ಪ್ರಾರಂಭವಾಗಿದ್ದು, ತದನಂತರ ಅನೇಕ ಮಜಲುಗಳನ್ನು ದಾಟ್ತಾ ಪೋಷಕರ ಅವರ ಸಹಕಾರದಿಂದ, ಮಕ್ಕಳ ಒಂದು ಸಹಕಾರದಿಂದ, ನಮ್ಮೆಲ್ಲರ ಪ್ರಾಂಶುಪಾಲರು ಮತ್ತು ನಮ್ಮೆಲ್ಲರ ಉಪಾಧ್ಯಾಯರು, ಉಪನ್ಯಾಸಕರು ಇವರೆಲ್ಲ ಸಹಕಾರದಿಂದ ಇವತ್ತು ಮುಳಬಾಗಿಲಿನಲ್ಲಿ ಒಂದು ಪ್ರತಿಷ್ಠಿತ ಶಾಲೆಯಾಗಿ ರೂಪುಗೊಂಡಿರ್ತಕ್ಕಂಥದ್ದು ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಅಮರಜ್ಯೋತಿ ಗ್ರೂಪಿನ ಎಲ್ಲ ಒಂದು ವಿದ್ಯಾಸಂಸ್ಥೆಗಳು ಕೂಡ ಪ್ರಾರಂಭ ಆಗಿ ಸುಮಾರು 25 ವರ್ಷ ಆಯಿತು. 25 ವರ್ಷದಿಂದ ಕೂಡ ನಮಗೆ ಅತ್ಯುನ್ನತವಾಗಿ ಪ್ರೋತ್ಸಾಹ ನೀಡಿದಂಥ ಪೋಷಕರು, ಉಪಾಧ್ಯಾಯರು, ಉಪನ್ಯಾಸಕರು ಹಾಗೂ ಪತ್ರಕರ್ತ ಮಿತ್ರರು ಮತ್ತು ಅನೇಕ ನಮ್ಮ ವಿಶ್ವಾಸಿಗಳು ಹಾಗೂ ನಮ್ಮ ಎಲ್ಲ ಇವರು ಹಿತೈಷಿಗಳಿಗೂ ಕೂಡ ನಾನಿವತ್ತು ಕೃತಜ್ಞತೆಗಳನ್ನ ಹೇಳ್ತಾ ಅಮರಜ್ಯೋತಿ ಶಾಲೆಯ ಈ ಕ್ಯಾಲೆಂಡರನ್ನು ಬಿಡುಗಡೆ ಮಾಡೋದಕ್ಕೆ ಸಂತೋಷದಿಂದ ಬಿಡುಗಡೆ ಮಾಡ್ತಾ ಇದ್ದೀನಿ. ಈಗಾಗಲೇ ತಮಗೆ ತಿಳಿದಿರೋ ರೀತಿ ನಮ್ಮಲ್ಲಿ LKGಯಿಂದ ಸ್ನಾತಕೋತ್ತರ ಪದವಿಯವರೆಗೆ ಈಗ ಪ್ರಾರಂಭ ಆಗಿದೆ. ರೀಸೆಂಟಾಗಿ MBA, MCom ಮತ್ತು ಪದವಿನಲ್ಲಿ BSc, BBA ಮತ್ತು BCA ಎಲ್ಲ BCom ಎಲ್ಲ ಕೋರ್ಸ್ಗಳನ್ನು ಕೂಡ ನಾವು ಹೊಸದಾಗಿ ಪ್ರಾರಂಭಿಸಿದ್ದೀವಿ. ಇದರ ಸದುಪಯೋಗವನ್ನು ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯಾದ್ಯಂತ ಎಲ್ಲರೂ ಸಹ ಉಪಯೋಗಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ.